ನಮಸ್ಕಾರ. ಇವತ್ತು ನಾವು ಗೇಟ್ ಕಂಪ್ಯೂಟರ್ ಸೈನ್ಸ್ ಪರೀಕ್ಷೆಯ ಒಂದು ತುಂಬಾನೇ ಮುಖ್ಯವಾದ, ಅಷ್ಟೇ ಚಾಲೆಂಜಿಂಗ್ ಆದ ಭಾಗದ ಬಗ್ಗೆ ಮಾತಾಡೋಣ. ಅದೇ ಪ್ರೋಗ್ರಾಮಿಂಗ್ ಮತ್ತು ಡೇಟಾ ಸ್ಟ್ರಕ್ಚರ್ಸ್. ಇದನ್ನ ಹೇಗೆ ಚಾಣಾಕ್ಷತನದಿಂದ ಭೇದಿಸಬಹುದು ಅಂತ ನೋಡೋಣ ಬನ್ನಿ. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ಸಂಖ್ಯೆ ನೋಡಿ, 15. ಇದೇನಿದು 15 ಅಂತ ಅನ್ಕೋಬೇಡಿ. ಇದು ನಿಮ್ಮ ಗೇಟ್ ರ್ಯಾಂಕನ್ನೇ ಡಿಸೈಡ್ ಮಾಡಬಲ್ಲ ಒಂದು ಮ್ಯಾಜಿಕ್ ನಂಬರ್. ಇದೇನಂದ್ರೆ ಮಾರ್ಕ್ಸ್. ಹೌದು, ಗೇಟ್ ಪರೀಕ್ಷೆಯಲ್ಲಿ ಪ್ರೋಗ್ರಾಮಿಂಗ್ ಮತ್ತು ಡೇಟಾ ಸ್ಟ್ರಕ್ಚರ್ಸ್ ಸಬ್ಜೆಕ್ಟಿಗೆ ಸಿಗುವ ಅಂದಾಜು ಅಂಕಗಳು ಇವು. ಒಮ್ಮೆ ಯೋಚನೆ ಮಾಡಿ, ಇಷ್ಟೊಂದು ಮಾರ್ಕ್ಸು ಒಂದೇ ಸಬ್ಜೆಕ್ಟ್ನಿಂದ. ಇದು ಸುಮ್ಮನೆ ಪಾಸ್ ಆಗೋಕಷ್ಟೇ ಅಲ್ಲ, ಒಂದು ಒಳ್ಳೆ ಟಾಪ್ ರ್ಯಾಂಕ್ ತಗೊಂಡು ನಿಮ್ಮ ಕನ್ಸಿನ ಐಐಟಿ ಅಥವಾ ಪಿಎಸ್ಯು ಸೇರೋದಿಕ್ಕೆ ಇದು ತುಂಬಾನೇ ಮುಖ್ಯ ಆಗುತ್ತೆ. ಸೊ ಈ ಸಬ್ಜೆಕ್ಟ್ ಮೇಲೆ ಹಿಡಿತ ಸಾಧಿಸೋದು ಮಸ್ಟ್. ಸರಿ, ಹಾಗಾದ್ರೆ ನಮ್ಮ ತಯಾರಿ ಎಲ್ಲಿಂದ ಶುರು ಮಾಡಬೇಕು? ತುಂಬಾ ಸಿಂಪಲ್. ಯಾವುದೇ ಪರೀಕ್ಷೆ ಥರಾನೇ ನಮ್ಮ ಮೊದಲನೇ ಸ್ಟೆಪ್ ಅಫಿಷಿಯಲ್ ಸಿಲೆಬಸ್ ನೋಡೋದು.
ಸಿಲೆಬಸ್ ನೋಡಿದ ತಕ್ಷಣ ಅಲ್ಲಿ ಪ್ರೋಗ್ರಾಮಿಂಗ್ ಇನ್ c ಅಂತ ಕ್ಲೀನ್ ಆಗಿ ಬರ್ದಿರುತ್ತೆ. ಇದನ್ನ ನೋಡಿ ಜಾಸ್ತಿ ಜನ ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ಪೂರ್ತಿ ಫೋಕಸ್ ಅನ್ನ c language syntax ಕಲಿಯೋದ್ರಲ್ಲೇ ಹಾಕ್ತಾರೆ. ಇದು ಸರಿ ಅಂತಾನೂ ಅನ್ಸ್ಬೋದು, ಆದ್ರೆ ನಿಜವಾಗ್ಲೂ ಅಷ್ಟು ಕಲಿತ್ರೆ ಸಾಕಾಗುತ್ತಾ?
ಒಂದ್ ನಿಮಿಷ ಯೋಚನೆ ಮಾಡಿ. ನಾವು ಬರೀ c syntax ಮೇಲೆ ಫೋಕಸ್ ಮಾಡೋದೇ ನಮ್ಮ ಅತಿದೊಡ್ಡ ತಪ್ಪಾಗಿದ್ರೆ, ಬನ್ನಿ, ಟಾಪರ್ಸ್ ಯೋಚನೆ ಮಾಡೋ ಒಂದು ಬೇರೆ ಆಂಗಲ್ ಅನ್ನ ನೋಡೋಣ. ಇಲ್ಲಿ ಅಸಲಿ ಚಾಲೆಂಜ್ ಇರೋದು c ಲ್ಯಾಂಗ್ವೇಜ್ನಲ್ಲಲ್ಲ, ಬದಲಿಗೆ ಆ ಲ್ಯಾಂಗ್ವೇಜ್ ಬಳಸಿ ನಾವು ಹೇಳಕ್ ಹೊರಟಿರೋ ಲಾಜಿಕ್ನಲ್ಲಿ. ಅಂದ್ರೆ ಕೋಡ್ ಹೇಗೆ ಬರೀತೀವಿ ಅನ್ನೋದಕ್ಕಿಂತ ಆ ಕೋಡ್ ಯಾಕೆ ಬರೀತೀವಿ, ಅದರ ಹಿಂದಿನ ಲಾಜಿಕ್ ಏನು ಅನ್ನೋದು ಮುಖ್ಯ. ಸಕ್ಸಸ್ ಇರೋದು ಕೋಡ್ ಬರೆಯೋದ್ರಲ್ಲಲ್ಲ, ಬದಲಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋ ಲಾಜಿಕ್ ಕಟ್ಟೋದ್ರಲ್ಲಿದೆ.
ಈಗ ಈ ಸ್ಲೈಡ್ ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಸ್ವಲ್ಪ ವಿಚಿತ್ರ ಅನಿಸ್ಬೋದು. ಪರೀಕ್ಷೆಗೆ ಇರೋದು c language, ಆದರೆ ಪ್ರಾಕ್ಟೀಸ್ ಮಾಡೋಕೆ ಪೈಥಾನ್ ಬಳಸಿ ಅಂತ ಹೇಳ್ತಿದೆ. ಯಾಕೆ ಗೊತ್ತಾ? ಯಾಕಂದ್ರೆ ಪೈಥಾನ್ ಸಿಂಟ್ಯಾಕ್ಸ್ ತುಂಬಾ ಸಿಂಪಲ್. ಅಂದ್ರೆ ನೀವು ಸಿಂಟ್ಯಾಕ್ಸ್ ತಲೆಬಿಸಿ ಇಲ್ಲದೆ ಕಷ್ಟವಾದ ಕಾನ್ಸೆಪ್ಟ್ಗಳನ್ನ, ಅಂದ್ರೆ ಡೇಟಾ ಸ್ಟ್ರಕ್ಚರ್ಸ್, ಆಲ್ಗರಿದಮ್ಸ್ ಇವುಗಳ ಮೇಲೆ ಪೂರ್ತಿ ಗಮನ ಕೊಡ್ಬೋದು.
ಹಾಗಾದ್ರೆ ಈ ಕಾನ್ಸೆಪ್ಟ್ಗಳ ಮೇಲೆ ಹಿಡಿತ ಸಾಧಿಸೋದು ಹೇಗೆ? ಸಿಂಟ್ಯಾಕ್ಸ್ ಗೊಂದಲದಿಂದ ಹೊರಗೆ ಬಂದು ಲಾಜಿಕ್ಕನ್ನ ಹೇಗೆ ಸ್ಟ್ರಾಂಗ್ ಮಾಡ್ಕೊಳ್ಳೋದು? ಅದಕ್ಕಾಗಿಯೇ ಇಲ್ಲಿದೆ ನೋಡಿ ಒಂದು ಕ್ಲಿಯರ್ ಆದ ನಾಲ್ಕು ಸ್ಟೆಪ್ಗಳ ಪ್ಲಾನ್.
ಈ ನಾಲ್ಕು ಹಂತಗಳೇ ನಮ್ಮ ಸಕ್ಸಸ್ಗೆ ದಾರಿ. ಮೊದಲನೇದು ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕೋದು. ಎರಡನೇದು ಒಳ್ಳೆ ಕ್ವಾಲಿಟಿ ರಿಸೋರ್ಸ್ಗಳನ್ನ ಬಳಸೋದು. ಮೂರನೇದು ಹಳೆ ಕ್ವೆಶ್ಚನ್ ಪೇಪರ್ಗಳನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ಮತ್ತು ನಾಲ್ಕನೇದು ಟೆಸ್ಟ್ ಸೀರೀಸ್ಗಳನ್ನ ಸ್ಟ್ರಾಟಜಿಕ್ ಆಗಿ ಅಟೆಂಪ್ಟ್ ಮಾಡೋದು. ಬನ್ನಿ, ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ.
ನೋಡಿ, ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಕ್ ಮುಂಚೆ ಅದರ ಫೌಂಡೇಶನ್ ಗಟ್ಟಿಯಾಗಿರ್ಬೇಕು. ಹಾಗೇನೇ ಕಾಂಪ್ಲೆಕ್ಸ್ ಡೇಟಾ ಸ್ಟ್ರಕ್ಚರ್ಸ್ ಕಲಿಯೋಕ್ ಮುಂಚೆ ಬೇಸಿಕ್ ಸಬ್ಜೆಕ್ಟ್ಗಳಲ್ಲಿ ನಮ್ಮ ಅಡಿಪಾಯ ಗಟ್ಟಿಯಾಗಿರ್ಬೇಕು.
Logic, set theory, graph theory ಇವೆಲ್ಲ ಬರೀ ಸಿಲೆಬಸ್ನಲ್ಲಿರೋ ಟಾಪಿಕ್ಗಳಷ್ಟೇ ಅಲ್ಲ, ಇವು ಅಲ್ಗಾರಿದಮ್ಸ್ ಮತ್ತು ಅದರ ಕಾಂಪ್ಲೆಕ್ಸಿಟಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಬೇಕಾದ ಪವರ್ಫುಲ್ ಟೂಲ್ಸ್.
ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಬೇಕು ಅಂದ್ರೆ ದುಬಾರಿ ಕೋಚಿಂಗ್ ಸೆಂಟರ್ಗೆ ಹೋಗಲೇಬೇಕು ಅಂತೇನಿಲ್ಲ.
ಕರೆಕ್ಟಾಗಿ ಹುಡುಕಿದ್ರೆ ಒಳ್ಳೆ ಜ್ಞಾನ ನಮ್ಮ ಬೆರಳ ತುದಿಯಲ್ಲೇ ಸಿಗುತ್ತೆ. ಉದಾಹರಣೆಗೆ, ನಮ್ಮ ಸರ್ಕಾರದ NPTEL platform ಇದೆಯಲ್ಲ, ಅಲ್ಲಿ ಪೂರ್ತಿ ಸಿಲೆಬಸ್ ಅನ್ನ ಕವರ್ ಮಾಡೋ IIT ಪ್ರೊಫೆಸರ್ಗಳೇ ಪಾಠ ಮಾಡೋ ವಿಡಿಯೋಗಳು ಫ್ರೀಯಾಗಿ ಸಿಗುತ್ತೆ. ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದು ಅಂದ್ರೆ ಬರೀ ಆನ್ಸರ್ ಕಂಡುಹಿಡಿಯೋದಲ್ಲ. ಬದಲಿಗೆ ಪ್ರತಿಯೊಂದು ಪ್ರಶ್ನೆಯನ್ನ ಡೀಪಾಗಿ ಅನಲೈಸ್ ಮಾಡಿ ಅದರ ಹಿಂದಿನ ಕಾನ್ಸೆಪ್ಟ್ ಏನು, ಅದರ ಆಳ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಗೇಟ್ 2023ಯಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 543 ಪಡೆದ ಬಿಸ್ವರೂಪ್ ಅವರು ಹೇಳುವ ಹಾಗೆ, ಹಳೆ ಪ್ರಶ್ನೆ ಪತ್ರಿಕೆಗಳು ಒಂದು ಟಾಪಿಕ್ ಅನ್ನ ಎಷ್ಟು ಆಳವಾಗಿ ಕೇಳ್ಬೋದು ಅನ್ನೋದನ್ನ ತೋರಿಸುತ್ತೆ. ಇದರಿಂದ ಎಕ್ಸಾಮ್ನಲ್ಲಿ out of the box question ಬಂದ್ರೂ ನಾವು ರೆಡಿಯಾಗಿರ್ತೀವಿ.
ಸಿಲೆಬಸ್ ಎಲ್ಲ ಮುಗಿದ್ಮೇಲೆ ನಮ್ಮ ಫೋಕಸ್ ಓದೋದ್ರಿಂದ ಟೈಮ್ ಸೆಟ್ ಮಾಡಿ ಪ್ರಾಕ್ಟೀಸ್ ಮಾಡೋದ್ರ ಕಡೆಗೆ ಶಿಫ್ಟ್ ಆಗಬೇಕು.
ಇಲ್ಲೊಂದು ಸಿಸ್ಟಮ್ಯಾಟಿಕ್ ಪ್ಲಾನ್ ಬೇಕು. ಮೊದಲು ಸಣ್ಣ ಸಣ್ಣ ಟಾಪಿಕ್ ವೈಸ್ ಟೆಸ್ಟ್, ಆಮೇಲೆ ಸಬ್ಜೆಕ್ಟ್ ವೈಸ್ ಟೆಸ್ಟ್ ಮತ್ತು ಕೊನೆಗೆ ಫುಲ್ ಲೆಂತ್ ಮಾಕ್ ಟೆಸ್ಟ್ಗಳು. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ವೀಕ್ನೆಸ್ ಎಲ್ಲಿದೆ ಅಂತ ಕರೆಕ್ಟಾಗಿ ಗೊತ್ತಾಡುತ್ತೆ. ಆಗ ಎಕ್ಸಾಮ್ ದಿನ ನಾವು ಪೂರ್ತಿ ಕಾನ್ಫಿಡೆಂಟ್ ಆಗಿರ್ಬೋದು.
ಈ concept first self study method ಇದೆಯಲ್ಲ, ಇದು ಬರೀ ಥಿಯರಿ ಅಲ್ಲ, ಇದು ನಿಜವಾಗ್ಲೂ ರಿಸಲ್ಟ್ಸ್ ಕೊಡುತ್ತೆ ಅನ್ನೋದಕ್ಕೆ ಪ್ರೂಫ್ ಇದೆ.
ಬಿಸ್ವರೂಪ್ ಅವರ ಮಾತನ್ನೇ ಕೇಳಿ. ಹಿಂದಿಯಲ್ಲಿ ಹೇಳಿದ್ದಾರೆ, ಸೆಲ್ಫ್ ಸ್ಟಡಿಯಿಂದ ಆರಾಮಾಗಿ 1000 ಒಳಗಡೆ ರ್ಯಾಂಕ್ ತರಬಹುದು ಅಂತ. ಅವರು ಫ್ರೀ ಆನ್ಲೈನ್ ರಿಸೋರ್ಸ್ ಮತ್ತು ಈ ಸ್ಟ್ರಾಟಜಿಕ್ ಅಪ್ರೋಚ್ ಬಳಸ್ಕೊಂಡೇ ಆಲ್ ಇಂಡಿಯಾ ರ್ಯಾಂಕ್ 543 ತಗೊಂಡಿದ್ದಾರೆ. ಅವರ ಸಕ್ಸೆಸ್ ಈ ಮೆಥಡ್ನ ಶಕ್ತಿಗೆ ಒಂದು ದೊಡ್ಡ ಸಾಕ್ಷಿ.
ಹಾಗಾದ್ರೆ ಈ ಎಲ್ಲ ವಿಶ್ಲೇಷಣೆಯಿಂದ ನಮಗೆ ಸಿಗುವ ಮುಖ್ಯವಾದ ಪಾಠ ಏನು?
ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸಿಕೊಳ್ಳಬೇಕು. ಸಿಂಟ್ಯಾಕ್ಸ್ ಅನ್ನ ಬಾಯ್ಪಾಠ ಮಾಡೋದ್ರಿಂದ ಕಾನ್ಸೆಪ್ಟ್ಗಳನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋದ್ರ ಕಡೆಗೆ ಫೋಕಸ್ ಮಾಡಿದ್ರೆ, ಇದು ಬರೀ ಗೇಟ್ ಪರೀಕ್ಷೆಗೆ ತಯಾರಿ ಅಷ್ಟೇ ಅಲ್ಲ, ಬದಲಿಗೆ ಟೆಕ್ನಾಲಜಿ ಜಗತ್ತಿನಲ್ಲಿ ಒಂದು ಯಶಸ್ವಿ ಕೆರಿಯರ್ಗೆ ಬೇಕಾದ ಗಟ್ಟಿ ಅಡಿಪಾಯ ಹಾಕಿದ ಹಾಗೆ.